ನಾನು ಪಲ್ಲವಿ ಚಂದ್ರಶೇಖರ್. ರೊಟ್ಟಿ ಮಾಡೋದು ಹೆಂಗೆ ಸುಲಭ ವಿಧಾನ ಅಂತ ನೋಡೋಣ ಬರ್ರಿ. ನಾನು ಒಮ್ಮೆ ಹಿಟ್ಟು ಸೋಸಿಟ್ಕೊಂಡಿರ್ತೀನಿ. ಹಿಟ್ಟು ತೊಗೊಂಡಿನಿ, ಒಂದು ಸ್ವಲ್ಪ ಹಚ್ಚಕ್ಕಂತೇಳಿ ಹಿಟ್ಟು ಪಕ್ಕದ ಪ್ಲೇಟಲ್ಲಿ ಇಟ್ಕೊಂಡಿನಿ. ಬಿಸಿ ನೀರು ಕಾಸಿ ಈ ರೀತಿ ರೌಂಡಾಗ ಮಾಡಿ ಬಿಸಿನೀರು ಹಾಕಿ ಅದನ್ನು ಬಿಸಿ ಇರುತ್ತಲ್ಲ ಸ್ವಲ್ಪ ಒಂದು ಚಮಚೆಯಿಂದ ಹಿಂಗೆ ಮಾಡಿರಿ. ಮಾಡಿ ಆಮೇಲೆ ಈ ರೀತಿ ಹಿಟ್ಟೆಲ್ಲ ಸೇರಿಸಿ ಅದನ್ನು ತಣ್ಣಗಾಗತ್ತನ ಹೀಗೆ ಮಾಡಿರಿ. ನಿಮ್ಮ ಕೈ ಉಗುರು ಬೆಚ್ಚಗಾಗತ್ತನ. ಉಗುರು ಬೆಚ್ಚಗೆ ಹಿಟ್ಟಿಂದ ಆದಮೇಲೆ ನೀಟಾಗಿ ನಿಧಾನಕ್ಕೆ ನಾದ್ಕೊಡ್ರಿ. ಆಮೇಲೆ ಅದು ನಿಮ್ಗೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕಿ ಹಾಕಿ ನಾದ್ರಿ. ನಾವು ಜೋಳದ ಹಿಟ್ಟನ್ನು ಎಷ್ಟು ಚೆಂದಾಗೆ ಹಿಟ್ಟು ನಾದ್ತೀವಿ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ. ಇಲ್ಲಾಂದ್ರೆ ಬಾಜು ಎಲ್ಲ ಕಟ್ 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 ಆಗುತ್ತೆ ಮತ್ತು ಟೇಸ್ಟು ಚೆನ್ನಾಗಿ ಬರುವುದಿಲ್ಲ. ನಾವು ಹಿಟ್ಟನ್ನು ಭಾಳ ಚೆಂದಾಗಿ ನಾದಬೇಕು. ನೋಡಿರಿ ನಾನು ಹೆಂಗೆ ನಾದಾತೀನಿ ಅಂತೇಳಿ. ಮತ್ತು ಸ್ವಲ್ಪ ಕೆಳಗೆ ನೀರು ಹಚ್ಚಿ ಮತ್ತು ಈ ರೀತಿ ನಾದಬೇಕು. ಹಿಂಗೆ ಶಕ್ತಿ ಹಾಕಿ ನೀಟಾಗಿ ನಿಧಾನಾಗೆ ನಾದಿದ್ರೆ ಅವು ಹಿಟ್ಟು ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ರೊಟ್ಟಿನೂ ನೀವು ಎಷ್ಟು ಬೇಕಾದಷ್ಟು ದೊಡ್ಡದು ರೊಟ್ಟಿ ಉದ್ದಬಹುದು. ನಾವು ಉತ್ತರ ಕರ್ನಾಟಕದವ್ರನ್ನ ಬೆಂಗಳೂರು ಬಿಟ್ಟು ಒಯ್ದು ದೆಹಲಿಯಲ್ಲಿ ಇಟ್ಟರು ನಮ್ಮ ಊಟಕ್ಕೆ ಮಾತ್ರ ರೊಟ್ಟಿ ಇದ್ರೆ ಮಾತ್ರ ನಮ್ಗೆ ಹೊಟ್ಟೆ ತುಂಬುತ್ತೆ. ಹಂಗಾಗಿ ನಾವು ಎಲ್ಲಿದ್ದರೂ ರೊಟ್ಟಿ ಬೇಕೇ ನಮ್ಗೆ. ಒಂದು ಸ್ವಲ್ಪ ಹಿಟ್ಟು ತೊಗೊಂಡು ಈ ರೀತಿ ಮಾಡಿಕೊಂಡು ಸ್ವಲ್ಪ ಹಿಟ್ಟು ಹಚ್ಚಿ ಒಂದು ಲತ್ತಂಗಿಗೆ ಪ್ಲಾಸ್ಟಿಕ್ ಕವರ್ ಸುತ್ತಕೊಂಡು ಬಾಜು ಎಲ್ಲ ಹಿಂಗೆ ರಬ್ಬರ್ ಹಾಕೊಂಡ್ಬಿಡ್ರಿ. ಅವಾಗ ಬರದೇ ಇರೋರು ಸಲ ಈ ರೀತಿ ರೊಟ್ಟಿನ ಮಾಡ್ಬೋದು. ಎಷ್ಟು ದೊಡ್ಡದು ಬೇಕಾದರೂ ಉದ್ಬೋದು. ನೋಡ್ರಿ, ನಾನು ಹಿಟ್ಟು ಚಂದ ನಾದಿದ್ದಕ್ಕೆ ನಂಗೆ ಬಾಜು ಏನು ರೊಟ್ಟಿ ಹರಿತಾ ಇಲ್ಲ. ನೋಡ್ರಿ, ಒಂದು ಸ್ವಲ್ಪ ಎಲ್ಲಿ ಕ್ರ್ಯಾಕ್ ಬಿಡ್ತಾ ಇಲ್ಲ, ಎಷ್ಟು ನೀಟಾಗಿ ಬರ್ತೈತಿ. ಹೀಗೆ ಒಂದೇ ಕಡೆಯಿಂದ ಸರಿಸ್ತಾ ಸರಿಸ್ತಾ ಹಾಗೆ ಉದ್ಕೋತ ಹೋಗಬೇಕು. ನಿಮ್ಗೆ ಎಷ್ಟು ದೊಡ್ಡದು ಬೇಕು, ಎಷ್ಟು ತೆಳ್ಳಗೆ ಬೇಕು ಅಷ್ಟು ದೊಡ್ಡದು ಜೋಳದ ರೊಟ್ಟಿನ ಮಾಡ್ಕೋಬೋದು. ನೋಡ್ರಿ, ನಾನು ಎಷ್ಟು ದೊಡ್ಡ ರೊಟ್ಟಿ ಮಾಡ್ತಾಯಿದ್ದೀನಿ. ನಾನು ಇನ್ನೊಂದು ರೊಟ್ಟಿ ಹಿಟ್ಟು ತೊಗೊಂಡೆ. ಇನ್ನೊಂದು ಏನಂದ್ರೆ ಹನ್ನೆರಡು ರೊಟ್ಟಿ ಮಾಡೋದಾಗಿತ್ತು ಅಂದ್ರೆ ಆರು ರೊಟ್ಟಿ ನಾನು ಮೊದಲೇ ಉದ್ದಿ ಇಟ್ಕೊಂಡು ಆಮೇಲೆ ಒಂದೇ ಟೈಮಿಗೆ ಎಲ್ಲ ರೊಟ್ಟಿಗಳನ್ನು ಬೇಯಿಸ್ತೀನಿ. ಏನೂ ಆಗಲ್ಲ.
ಅಂಟೋದು ಇಲ್ಲ ಮತ್ತು ಕಟ್ ಆಗೋದಿಲ್ಲ. ನೀವು ಅಷ್ಟು ರೊಟ್ಟಿ ಆಗ ಲಟ್ಟಿಸಿಟ್ಟು ಆಮೇಲಿನೂ ಬೇಯಿಸ್ಕೋಬೋದು. ಈಗ ನಾನು ಇನ್ನೊಂದು ರೊಟ್ಟಿ ಉದ್ಕೊಳತ್ತೀನಿ ನೋಡಿರಿ. ಒಂದು ಸ್ವಲ್ಪ ಇಷ್ಟು ಮಾಡಿದ್ರೆ ಉದ್ದಕ್ಕೆ ನೀಟಾಗಿ ಬರುತ್ತೆ ಅನ್ನೋದಕ್ಕೆ ಒಂದು ಸ್ವಲ್ಪ ಕೈಯಾಗ ಈ ಥರ ಮಾಡಬೇಕು. ಇವಾಗ ಯಾರು ಬಡದ ರೊಟ್ಟಿ ಮಾಡೋದೇ ಇಲ್ಲ, ಬಡದು ನನಗೂ ಬರೋಂಗಿಲ್ಲ, ಲಟ್ಟಿಸೆ ಮಾಡೋಕೆ ಕಲ್ತ್ಕೊಂಡಿರೋದು. ನೋಡಿರಿ, ಎಷ್ಟು ಬೇಕಾದಷ್ಟು ಉದ್ದಿದ್ರು ಏನು ಸೈಡಿಗೆಲ್ಲ ಕಟ್ಟಾಗೋದೇ ಇಲ್ಲ. ಇದೇ ರೀತಿ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ರೆ ನಾವು ಒಂದು ಹತ್ತು ನಿಮಿಷದಲ್ಲೆಲ್ಲ ಒಂದು ಹದಿನೈದು ರೊಟ್ಟಿ ಮಾಡ್ಬೋದು. ಯಾರಿಗೆಲ್ಲ ರೊಟ್ಟಿ ಬರೋಂಗಿಲ್ಲ ಅನ್ನೋರು ಒಂದು ಸಲ ಈ ಥರ ಟ್ರೈ ಮಾಡಿರಿ. ಆದರೆ ಪ್ಲಾಸ್ಟಿಕ್ ಕವರ್ ಕಟ್ಟಿದ್ರೆ ಹಿಟ್ಟು ಅದಕ್ಕೆ ಅಂಟ್ಕೊಳ್ಳಲ್ಲ ಲತ್ತುನ್ಗಿಗೆ. ಚಪಾತಿ ಮಾಡುವಷ್ಟು ಟೈಮೇ ರೊಟ್ಟಿಗೂ ತೊಗೊಂಡು ನಾವು ರೊಟ್ಟಿ ಮಾಡ್ಬೋದು. ಸೇಮ್ ಎರಡು ಲಟ್ಸೋದೆ, ಆದ್ರೆ ಅದು ಜೋಳದ ಹಿಟ್ಟು, ಇದು ಜೋಳದ ಹಿಟ್ಟು, ಅದು ಗೋಧಿ ಹಿಟ್ಟು. ನೋಡಿ ಎಷ್ಟು ತೆಳ್ಳಗೆ ಮಾಡೀನಿ. ಈಗ ನಾನು ಹಂಚಿಟ್ಕೊಂಡು ಬೇಯ್ಸಕ್ಕೆ ಅಂದ್ರೆ ಒಂದು ಆರು ರೊಟ್ಟಿ ಮಾಡಿ ಒಂದು ಆರು ರೊಟ್ಟಿ ಇಟ್ಟು ಇಟ್ಕೊಂಡು ಬೇಯಿಸ್ತೀನಿ ನಾನು. ಅಂದರೆ ಎರಡು ಒಂದೇ ಟೈಮಿಗೆ ಮುಗಿತೈತೆ ಅಂತ. ಇವಾಗ ಇನ್ನೊಂದು ರೊಟ್ಟಿನ ಕೆಳಗೆ ಉದ್ದುತ್ತಾ ಇದ್ದೀನಿ, ಅಂದ್ರೆ ಹಂಚು ಕಾಯಕ್ಕಿಟ್ಟು. ಯಾರೆಲ್ಲ ರೊಟ್ಟಿ ಬರೋಂಗಿಲ್ಲ ಅನ್ನೋರು ಈ ರೀತಿ ಆರಾಮ್ಸೆ ಟ್ರೈ ಮಾಡ್ಬೋದು. ಬಡಿದು ಕೈ ನೋವಾಗಲ್ಲ, ರೊಟ್ಟಿನೂ ಬರೋಂಗಿಲ್ಲ ಅನ್ನಂಗಿಲ್ಲ, ರೊಟ್ಟಿನೂ ಮಾಡ್ಬೋದು, ಕೈ ನೋವು ಬರೋದಿಲ್ಲ. ನೋಡಿರಿ, ನಾನು ಲಟ್ಟಿಸಿ ಲಟ್ಟಿಸಿ ಇಲ್ಲಿ ಇಟ್ಕೊಂಡಿನಿ. ಇಷ್ಟು ತಗೊಂಡು ರೊಟ್ಟಿ ಮಾಡಿ ಈಗ ಒಂದೊಂದೇ ಹಂಚಿನ ಮೇಲೆ ಹಾಕಿ ಬೇಯಿಸ್ತೀನಿ. ಹ್ಞೂ ಆಮೇಲೆ ಸ್ವಲ್ಪ ಕಾಟನ್ ಬಟ್ಟೆಯಿಂದ ನೀರು ತೊಗೊಂಡು ಅದ್ರ ಮೇಲೆ ಹಚ್ಚಬೇಕು. ಅಂದರೆ ಒಣ ಹಿಟ್ಟು ಹಾಕಿರೋದೆಲ್ಲ ಅದು ನೀರಿಗೆ ಅಂಟಿ ಬರುತ್ತದು ಕಾಟನ್ ಬಟ್ಟೆಯಿಂದ.
ನೋಡ್ರಿ, ಬೆಂಗಳೂರಾಗಿದ್ದರೂ ರೊಟ್ಟಿ ಮಾಡೋದಂತೂ ತಪ್ಪೋದಿಲ್ಲ. ನಮಗೆ ರೊಟ್ಟಿ ಇಲ್ಲ ಅಂದ್ರೆ ಊಟನೇ ಇಲ್ಲ ನಮ್ಮದು. ಹೋಳ್ಗೆ ತಿಂದರೂ ನಮಗೆ ರೊಟ್ಟಿ ಬೇಕು, ಹಬ್ಬಕ್ಕೂ ರೊಟ್ಟಿ ಬೇಕು, ಅಮಾವಾಸ್ಯೆ ಇದ್ದರೂ ರೊಟ್ಟಿ ಬೇಕು, ಹುಣ್ಣಿಮೆ ಇದ್ದರೂ ರೊಟ್ಟಿ ಬೇಕು. ಒಟ್ಟಾರೆಯಾಗಿ ನಮ್ಮ ಊಟ ಏನಂದ್ರೆ ರೊಟ್ಟಿನೇ. ನಾನು ಬೇಯಿಸ್ತಾ ಇದ್ದೀನಿ. ಹಿಟ್ಟು ಹಚ್ಚಿ ನೀರು ಹಾಕಿ ಹಚ್ಚಿದ್ನಲ್ಲ, ಅದನ್ನು ವಾಪಸ್ ಹೊಳ್ಳಿ ಸಾಕ್ತಾ ಇದ್ದೀನಿ. ನೋಡ್ರಿ, ಇಷ್ಟು ರೊಟ್ಟಿ ಹಂಗೂ ಬೇಯಿಸಿ ಇಲ್ಲೇ ಇಟ್ಕೋತಾ ಇದ್ದೀನಿ. ಈ ಥರ ನೀರನ್ನ ಹಚ್ಚಿದ್ರೆ ಅದು ಮೇಲಿರೋ ಒಣ ಹಿಟ್ಟೆಲ್ಲ ಹೋಗ್ಬಿಡುತ್ತೆ ಆ ಬಟ್ಟೆಗೆ ಹತ್ತಿ. ಅದು ಕಾಟನ್ ಬಟ್ಟೆನೇ ಆಗಿರಬೇಕು. ನೋಡ್ರಿ, ನಾನು ಹಂಚು ಎಷ್ಟೈತೆ ಅಷ್ಟು ದೊಡ್ಡದು ರೊಟ್ಟಿ ಮಾಡೀನಿ. ವಾಪಸ್ಸು ಹೊಳ್ಳಿ ಸಾಕ್ತಾಯಿದ್ದೀನಿ. ನೋಡ್ರಿ, ನಾನು ಎತ್ತಿ ಹಾಕಿದ್ರೆ ನನ್ನ ಕೈ ಹಿಂದಿಂದು ಕಾಣ್ತಾ ಇತ್ತು. ರೊಟ್ಟಿ ಅಷ್ಟು ತೆಳ್ಳಗೆ ಬಂದೈತಿ. ಹಾಗೆ ಒಂದೊಂದು ರೊಟ್ಟಿ ಹಾಕಿ ಒಂದು ಲಟ್ಸೋದು, ಒಂದು ಉದ್ದೋದು, ಹಾಗೆ ಬೇಯಿಸೋದು ಮಾಡ್ತಾಯಿದ್ದೀನಿ. ಅಂದ್ರೆ ಫಸ್ಟ್ ಒಂದು ಆರು ರೊಟ್ಟಿ ಮಾಡಿದ್ನಲ್ಲ, ಅದನ್ನು ಹಾಗೆ ಬೇಯಿಸ್ತಾ ಇನ್ನು ಆರು ರೊಟ್ಟಿಯಷ್ಟು ಅದನ್ನು ಉದ್ದುತ್ತಾ ಅಲ್ಲಿಗೆ ಟೈಮು ಎರಡು ಕರೆಕ್ಟ್ ಆಗುತ್ತೆ. ಈ ಕಡೆ ಬೇಯಿಸೋದು ಆಗುತ್ತೆ, ಈ ಕಡೆ ಲಟ್ಸೋದು ಆಗುತ್ತೆ.
ನೋಡ್ರಿ, ಇಷ್ಟು ತೊಗೊಂಡು ರೊಟ್ಟಿ ಮಾಡೀನಿ ನಾನು ಸಂಡೇ.